C C N ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಕೋಲ್ಕತ್ತಾ ಟ್ರೇನಿ ವೈದ್ಯೆ ಹತ್ಯೆ ಖಂಡಿಸಿ ನಗರದಲ್ಲಿ ನಡೆದ ಬೃಹತ್ ಪ್ರತಿಭಟನಾ ರ್ಯಾಲಿ. ಕೃತ್ಯ ಎಸಗಿದ ದುಷ್ಕರ್ಮಿಗಳ ಗಲ್ಲು ಶಿಕ್ಷೆಗೆ ಗುರಿಪಡಿಸಲು ಒತ್ತಾಯ ಕ್ಷಿತಿಜಾ ಏರೋಳ್ಕರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಲು ಒತ್ತಾಯ ಮಾಜಿ ಕೇಂದ್ರ ಸಚಿವ ಖೂಬಾ. ರಾಜ್ಯಪಾಲರು ಬಿಜೆಪಿ ಏಜೆಂಟರಂತೆ ವರ್ತಿಸುತ್ತಿರುವುದು ಅಕ್ಷಮ್ಯ ಈಶ್ವರ್ ಖಂಡ್ರೆ ಕಿಡಿ. ವಾರ್ತೆಗಳ ವಿವರ. ಕೋಲ್ಕತ್ತಾ ಟ್ರೇನಿ ವೈದ್ಯೆ ಮೇಲೆ ಭೀಕರವಾಗಿ ಅತ್ಯಾಚಾರ ಎಸಗಿ ಹತ್ಯೆ ಮಾಡಿದ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ಗಲ್ಲು ಶಿಕ್ಷೆಗೆ ಒತ್ತಾಯಿಸಿ ಬೀದರ್ ನಗರದಲ್ಲಿ ಭಾರತೀಯ ವೈದ್ಯಕೀಯ ಸಂಘ ಜಿಲ್ಲಾ ಘಟಕ ಹಾಗೂ ಬ್ರಿಮ್ಸ್ ಕಾಲೇಜ್ ಕಿರಿಯ ವೈದ್ಯರ ಸಂಘದ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಗರದ ಐಎಂಎ ಹಾಲ್ನಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಕನ್ನಡಾಂಬೆ ವೃತ್ತ, ಏರ್ ಮಾರ್ಷಲ್ ಕರಿಯಪ್ಪ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಸಮಾವೇಶಗೊಂಡಿತು. ಇದೇ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದರು. ಈ ವೇಳೆ ಬ್ರಿಮ್ಸ್ ಮಕ್ಕಳ ಮನೋವಿಜ್ಞಾನಿ ಕುಮಾರಿ ಕ್ಷಿತಿಜಾ ಡಾಕ್ಟರ್ ಅಮರ್ ಏರೋಳ್ಕರ್ ಅವರು ಮಾತನಾಡಿ, ಕೋಲ್ಕತ್ತಾ ಸರ್ಕಾರಿ ಸ್ವಾಮ್ಯದ ಆರ್ಜಿಕರ್ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಟ್ರೈನಿ ವೈದ್ಯೆಯ ಭೀಕರ ಹತ್ಯೆಗೆ ತೀವ್ರವಾಗಿ ಖಂಡಿಸುವುದಾಗಿ ಎಂದರು. ಹತ್ಯೆ ಮಾಡಿದ ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಂಡು ನೇಣಿಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿದರು. ದೇಶವನ್ನು ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ರಾಕ್ಷಸಿ ಕೃತ್ಯಗಳು ನಡೆಯುತ್ತಿರುವುದು ದೇಶಕ್ಕೆ ಶೋಭೆ ತರುವಂತದ್ದಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ವಾತಂತ್ರ್ಯ ಭಾರತದಲ್ಲಿ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ಇಲ್ಲ, ಭದ್ರತೆ ಇಲ್ಲ. ಆಸ್ಪತ್ರೆಯಲ್ಲಿ ನುಗ್ಗಿ ದಾಂಧಲೆ ಮಾಡಿರುವುದು ಕಂಡರೆ ಮಹಿಳೆಯರಲ್ಲಿ ಭಯ ಹುಟ್ಟಿಸುವಂತಾಗಿದೆ. ಅಲ್ಲಿಯ ಕಾನೂನು ವ್ಯವಸ್ಥೆ ಯಾವ ಮಟ್ಟದಲ್ಲಿದೆ ಎನ್ನುವ ಪ್ರಶ್ನೆ ಕಾಡುತ್ತಿದೆ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ದುಷ್ಕರ್ಮಿಗಳನ್ನು ನೇಣಿಗೆ ಶರಣ ಹಾಕಿ ಮತ್ತೆ ಇಂಥ ಪೈಶಾಚಿಕ ಕೃತ್ಯಗಳು ಮರುಕಳಿಸದಂತೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ಕಾಲೇಜಿನ ವಿದ್ಯಾರ್ಥಿನಿಯರು ಮಾತನಾಡಿ ವೈದ್ಯ ಕೊಲೆಗೆ ಖಂಡಿಸುವುದಾಗಿ ಎಂದು ತಿಳಿಸಿದರು. ಸರ್ಕಾರ ಮಹಿಳೆಯರಿಗೆ ಸೂಕ್ತ ರಕ್ಷಣೆ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಇಎನ್ಟಿ ತಜ್ಞರಾದ doctor V V Nagaraj, doctor Rajneesh Vali, doctor Amar Erolkar ಸೇರಿದಂತೆ ಮಹಿಳಾ ವೈದ್ಯರು ಮತ್ತು ವೈದ್ಯಕೀಯ ವಿದ್ಯಾರ್ಥಿಗಳು ದಾರಿಯುದ್ದಕ್ಕೂ ಪಶ್ಚಿಮ ಬಂಗಾಳ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ, ಬೇಕೇ ಬೇಕು, ನ್ಯಾಯ ಬೇಕು ಘೋಷಣೆಗಳ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಮೇಡಮ್.
और सिक्योरिटी एंड जस्टिस हमारा constitutional and fundamental basic human right है और जिसके हम सब अधिकार है। You can not do discrimination here. We call for action, immediate action on this. We want to hear more about the evidence जो भी है, and we call for security from everybody. And this is not just a woman's responsibility, it's also the man's responsibility, it's the community's responsibility. ये आज़ादी के अमृत काल हैं, बट वैसा लग तो नहीं रहा है हमें। We were promised safety and justice, so we cannot be free until we get this.
ನಾವು ಇಲ್ಲಿ ಇವತ್ತು ನಮ್ದು ನಮ್ದು ಆಗಿದ್ದಂಥ ಒಬ್ಬರು ಇಂಟರ್ನ್ಗೋಸ್ಕರ ನಾವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದೀವಿ, ಪೀಸ್ಫುಲ್ ಆಗಿ ಪ್ರೊಟೆಸ್ಟ್ ಮಾಡ್ತಿದ್ದೀವಿ. So we hope that we'll get the justice over here. And the situation has not changed since two thousand twelve. It has been twelve years and still we haven't got any justice. And it has been eight days since the condition, since the crime has happened, and still we haven't got any justice. And we are doing peaceful protest all over the India, but still the doctors, uh, the police officers, everybody is treating doctors like anything. They are not even uh, They are not even uh, careful or uh, they are not showing concern about what we are going through, what us females are going through. There's no security for us, no C C T V cameras. Yeah, it, it has been everywhere. It has been everywhere. Not this year, but even months before also there might have been there.
Even yesterday night they did duty and there is there was no security at all.
No security.
And still with the fear they did the duty. Yes.
We want justice and we want it to be heard. We want these protests to be heard.
ನನ್ನ ಹೆಸರು ಶ್ರೇಯಸ್ ರೆಡ್ಡಿ ಅಂತ. ನಾನು ಬ್ರಿಮ್ಸಲ್ಲಿ ಇಂಟರ್ನ್ ಆಗಿದ್ದೀನಿ. ದೇಶಾದ್ಯಂತ ಈ ಈ ಘಟನೆ ನಡೆದಿದೆ. ನಮಗೆಲ್ಲರಿಗೆ ಇದು ತಲೆ ಬಾಗಿಸುವ ಘಟನೆ. ನಮ್ಮ ಆಕೆ ನಮ್ಮ ಅಕ್ಕ ಸಮಾನ. ಆಕೆಗೆ ಯಾವ ಥರ ಹಿಂಸೆ ಮಾಡಲಾಗಿದೆ ಅಂದರೆ, ಯಾವ ಥರ ಹಲ್ಲೆ ಮಾಡಲಾಗಿದೆ ಅಂದರೆ, ಆಕೆಯ ಬಾಡಿಯಲ್ಲಿ ಹತ್ತರಿಂದ ಹದಿನೈದು ಜನರ ಸೆಮನ್ ಸಿಕ್ಕಿದೆ. ಇದರ ಅರ್ಥ ಏನು? ಇದು ಒಬ್ಬನು ಮಾಡಿದ ಕೃತ್ಯ ಅಲ್ಲ, ಬಹಳಷ್ಟು ಜನ ಕೃತ್ಯರು ಈ ಥರ ಮಾಡಲಾಗಿದೆ. ಡಿಸೆಂಬರ್ ಹದಿನೇಳು ಎರಡು ಸಾವಿರ ಹನ್ನೆರಡರಂದು ನಿರ್ಭಯಾ ಕೇಸ್ ರೇಪ್ ಆಗಿತ್ತು. ಆಗ ಕೇಸ್ ರೇಪ್ ಆಗಿದ ನಂತರ ಹನ್ನೊಂದು ವರ್ಷದ ನಂತರ ಆಕೆಗೆ ಗಲ್ಲೆಯನ್ನು ರೇಪ್ ಮಾಡಿದವರನ್ನು ಗಲ್ಲೆಗೆ ಏರಿಸಲಾಗಿದೆ. ಆದರೆ ನಾವು ಈಗ ಸರ್ಕಾರಕ್ಕೆ ಕೇಳುವುದು ಒಂದೇ, ನಮಗೆ ರೇಪ್ ಮಾಡಿದವರು ಅವರನ್ನು ಗಲ್ಲಿಗೆ ಏರಿಸಬೇಕು. ಐದು ಜನ ಇರಲಿ, ಹತ್ತು ಜನ ಇರಲಿ, ಅವರಿಗೆ ಗಲ್ಲಿಗೆ ಏರಿಸಬೇಕು. ನಾನು ಇದು ನೋಡಿರುವ ನೋಡಿರುವ ನೋಡುವವರ ಎಲ್ಲ ಪೋಷಕರನ್ನು ಕೇಳಿಕೊಳ್ಳುವುದಂದರೆ, ನೀವು ಯಾವ ಸರ್ಕಾರವನ್ನು ಎಲೆಕ್ಟ್ ಮಾಡಿ ತಂದಿದ್ದೀರಾ ಅವರಿಗೆ ಪ್ರಶ್ನೆ ಕೇಳಿ, ಯಾಕೆ ಸರ್ ಹತ್ ನಿರ್ಭಯ ಕೇಸ್ ಆಗಿ ಹನ್ನೊಂದು ವರ್ಷ ಆಗಿದ್ದ ನಂತರ ರೇಪ್ ಆಗಿದೆ, ಇದು ಕೇಸ್ ಇದು ರೇಪ್ ಆಗಿ ಒನ್ ವೀಕ್ ಮೇಲೆ ಆಗಿದೆ, ಆದರೆ ಯಾರು ಬಂದು ಮಾತಾಡ್ತಾ ಇಲ್ಲ. ಯಾ
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕೆಂದು ಕೇಂದ್ರದ ಮಾಜಿ ಸಚಿವ ಭಗವಂತ ಖೂಬಾ ಒತ್ತಾಯಿಸಿದರು. ಶನಿವಾರ ನಗರದಲ್ಲಿ ತಮ್ಮ ನಿವಾಸದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಾ ನಿವೇಶನ ಹಂಚಿಕೆಯಲ್ಲಿ ಹೆಚ್ಚಿನ ನಿವೇಶನಗಳು ತಮ್ಮ ಮಡದಿಯ ಹೆಸರಿನಲ್ಲಿ ಕಾನೂನು ಬಾಹಿರವಾಗಿ ಪಡೆದಿರುವ ಕುರಿತು ನೀಡಿರುವ ದೂರಿನ ಆಧಾರದ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುತ್ತಾರೆ ಎಂದು ತಿಳಿಸಿದರು. ಸಂವಿಧಾನಬದ್ಧವಾದ ಅಧಿಕಾರವನ್ನು ಚಲಾಯಿಸಿ ಆದೇಶ ನೀಡಿರುವ ರಾಜ್ಯಪಾಲರಿಗೆ ಧನ್ಯವಾದಗಳು ತಿಳಿಸಿದರು. ಸಂವಿಧಾನಾತ್ಮಕವಾಗಿ ಹುದ್ದೆಯಲ್ಲಿರುವ ರಾಜ್ಯಪಾಲರ ವಿರುದ್ಧ ರಾಜ್ಯದ ಕೆಲ ಸಚಿವರು ಇಲ್ಲ ಸಲ್ಲದ ನಿಂದನೆ ಆರೋಪ ಮಾಡುವುದು ಅಕ್ಷಮ್ಯ ಅಪರಾಧವಾಗಿದೆ ಎಂದರು. ಈ ಹಿಂದೆ ಎರಡ್ ಸಾವಿರ ಹತ್ತರಲ್ಲಿ ರಾಜ್ಯದಲ್ಲಿದ್ದ ಮುಖ್ಯಮಂತ್ರಿಗಳ ವಿರುದ್ಧ ಅಂದಿನ ರಾಜ್ಯಪಾಲರಾಗಿದ್ದ ಭಾರದ್ವಾಜ್ ಹಂಸರಾಜ್ ಅವರು ಪ್ರಾಸಿಕ್ಯೂಷನ್ ಆದೇಶ ನೀಡಿದರು. ರಾಜ್ಯಪಾಲರ ಆದೇಶವನ್ನು ಗೌರವಿಸಿ ಮುಖ್ಯಮಂತ್ರಿಯಾಗಿದ್ದ ಯಡಿಯೂರಪ್ಪ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು ಎಂದು ತಿಳಿಸಿದರು. ಹೀಗಾಗಿ ಸಿದ್ದರಾಮಯ್ಯ ಅವರ ವಿರುದ್ಧ ಮೂಡಾ ನಿವೇಶನ ತಮ್ಮ ಸ್ವತಃ ತಮ್ಮ ಧರ್ಮಪತ್ನಿಯ ಹೆಸರಿನಲ್ಲಿ ಪಡೆದಿರುವುದು ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ನಡೆದ ಅವ್ಯವಹಾರದ ಹಣವನ್ನು ತಮ್ಮ ವರಿಷ್ಠರಿಗೆ ನೀಡಿರುವ ಆರೋಪವನ್ನು ಹೊತ್ತಿರುವ ಸಿದ್ದರಾಮಯ್ಯ ತಕ್ಷಣ ರಾಜೀನಾಮೆ ನೀಡಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಗೌರವ ನೀಡಬೇಕೆಂದು ಆಗ್ರಹಿಸಿದರು.
ಇಂದು ಘನವೆತ್ತ ಕರ್ನಾಟಕದ ರಾಜ್ಯಪಾಲರಾದಂಥ ಸನ್ಮಾನ್ಯ ಶ್ರೀ ಥಾವರ್ಚಂದ್ ಗೆಹ್ಲೋಟ್ ಅವರು ಕರ್ನಾಟಕದ ಮುಖ್ಯಮಂತ್ರಿಯ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟಿರುವುದು ಕಾನೂನಾತ್ಮಕವಾಗಿ ಎಲ್ಲ ದಿಕ್ಕಿನ ವಿಷಯಗಳನ್ನು ಅವಲೋಕನವನ್ನು ಮಾಡಿ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಇದೆ ಅನ್ನುವಂಥದ್ದನ್ನು ಅಂಶವನ್ನು ಮನಗಂಡು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಘನವೆತ್ತ ರಾಜ್ಯಪಾಲರು ಒಂದು ಸಂವಿಧಾನಿಕ ಸ್ಥಾನದಲ್ಲಿ ಕುಳಿತು ಆ ಸ್ಥಾನಕ್ಕೆ ಗೌರವವನ್ನು ತಂದುಕೊಟ್ಟಿದ್ದಕ್ಕಾಗಿ, ಕಾನೂನನ್ನು ಎತ್ತಿ ಹಿಡಿದಿದ್ದಕ್ಕಾಗಿ ರಾಜ್ಯಪಾಲರ ಆದೇಶವನ್ನು ನಾನು ಸ್ವಾಗತಿಸುತ್ತೇನೆ. ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕಳೆದ ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಒಬ್ಬ ಸಮಾಜವಾದಿ ಪ್ರತಿಪಾದಕ ಮತ್ತು ಕಳಂಕರಹಿತ ಜನಪ್ರತಿನಿಧಿ ಅನ್ನುವಂಥ ಬಿಂಬಿಸಿಕೊಂಡು ಈ ಒಂದು ಅವಧಿಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಆಗಿರ್ಬೋದು, ನೇರವಾಗಿ ಹಣವನ್ನು ಎತ್ತಿಕೊಂಡು ತಮ್ಮ ವರಿಷ್ಠರಿಗೆ ತಲುಪಿಸಿದಾಗಿರ್ಬೋದು ಮತ್ತು ಮೂಡ ಹಗರಣದಲ್ಲಿ ನಿವೇಶನಗಳ ಹಂಚಿಕೆ ಸ್ವತಃ ತಮ್ಮ ಧರ್ಮಪತ್ನಿಯವರ ಹೆಸರಿನಲ್ಲಿ ಮಾಡಿಕೊಂಡಿರೋದಾಗಲಿ, ಹೀಗಾಗಿ ಕಳೆದ ನಲವತ್ತು ವರ್ಷಗಳಿಂದ ಸಮಾಜವಾದಿ ಮತ್ತು ಭ್ರಷ್ಟಾಚಾರ ರಹಿತ ಅನ್ನುವಂಥ ವ್ಯಕ್ತಿತ್ವದ ಒಂದು ಇವತ್ತು ಕಳಚಿ ಬಿದ್ದಿದೆ. ಈ ಪ್ರಾಸಿಕ್ಯೂಷನಿಗೆ ಗೌರವವನ್ನು ತೋರಿ ಮಾನ್ಯ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತಿ ರಾಜೀನಾಮೆಯನ್ನು ಕೊಟ್ಟು ಸರ್ಕಾರದಿಂದ ಕೆಳಗಿಳಿಬೇಕು, ಅಧಿಕಾರದಿಂದ ಕೆಳಗಿಳಿಬೇಕು ಅನ್ನುವಂಥದ್ದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಒತ್ತಾಯವನ್ನು ಮಾಡ್ತೀನಿ. ಕಾಂಗ್ರೆಸ್ಸಿನ ಕೆಲವು ಸಚಿವರು, ಕಾಂಗ್ರೆಸ್ಸಿನ ಪಕ್ಷದವರು ಅನಾವಶ್ಯಕ ಸಂವಿಧಾನಕ ಪದವನ್ನು ಪದವಿಯನ್ನು ಹೊಂದಿದಂಥ ರಾಜ್ಯಪಾಲರ ಮೇಲೆ ಆರೋಪನ ಮಾಡಿ ಗೂಬೆ ಕೂರಿಸೋದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ. ನಾವು ಎರಡು ಸಾವಿರದ ಹತ್ತರಲ್ಲಿ ಹಂಸರಾಜ್ ಭರದ್ವಾಜ್ ಅವರು ರಾಜ್ಯಪಾಲರಿದ್ದಾಗ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇತ್ತು. ಅಂದಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪಜಿಯವರು ಪ್ರಾಸಿಕ್ಯೂಷನ್ಗೆ ಅಧಿಕಾರವನ್ನು ಕೊಟ್ಟ ತಕ್ಷಣವೇ ರಾಜೀನಾಮೆಯನ್ನು ಬೀಸಾಡಿ ನೈತಿಕ ಹೊಣೆ ಹೊತ್ತಿ ಸಾರ್ವಜನಿಕ ಜೀವನದಲ್ಲಿ ತಲೆ ಎತ್ತಿ ನಡಬೇಕನ್ನುವಂಥ ಒಂದು ಆದರ್ಶ ಆಗ್ಬೇಕನ್ನುವಂಥ ಮೆರೆದಿದ್ದಂಥ ಯಡಿಯೂರಪ್ಪನವರು ಆ ಒಂದು ದಾರಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಕೂಡ ನಡ್ಕೊಳ್ತಾರೆ, ನಡ್ಕೊಳ್ಬೇಕು ಅನ್ನುವಂಥದ್ದನ್ನು ನಾನು ಒತ್ತಾಯವನ್ನು ಮಾಡ್ತೀನಿ.
ಸಾಂವಿಧಾನಿಕ ಹುದ್ದೆಯಲ್ಲಿರುವ ರಾಜ್ಯಪಾಲರು ರಾಜಕೀಯ ಪಕ್ಷದ ಏಜೆಂಟರಂತೆ ವರ್ತಿಸುತ್ತಿರುವುದು ಅಕ್ಷಮ್ಯ. ಇವರನ್ನು ರಾಷ್ಟ್ರಪತಿಗಳು ತಕ್ಷಣವೇ ವಜಾ ಮಾಡಬೇಕು ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಒತ್ತಾಯಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಬಿಜೆಪಿ ರಾಜಕೀಯ ಪ್ರೇರಿತವಾದ ಮಾಡಿರುವ ಆರೋಪವನ್ನೇ ಆಧಾರವಾಗಿಟ್ಟುಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಸರಿಯಲ್ಲ ಎಂದಿದ್ದಾರೆ. ರಾಜಕೀಯ ದ್ವೇಷ ಮತ್ತು ಒತ್ತಡಕ್ಕೆ ಮಣಿದು ರಾಜ್ಯಪಾಲರು ಅನುಮತಿ ನೀಡಿರುವುದು ಸರಿಯಾದ ಕ್ರಮವಲ್ಲ. ಇದು ಸರ್ಕಾರವನ್ನು ಅಸ್ಥಿರಗೊಳಿಸುವ ಹುನ್ನಾರ ಎಂದು ಅವರು ಕಿಡಿಕಾರಿದ್ದಾರೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲದ ಬಿಜೆಪಿ ಚುನಾಯಿತ ಸರ್ಕಾರಗಳನ್ನು ಬೀಳಿಸುವ ಕೆಲಸ ಮಾಡುತ್ತಿದೆ. ಕರ್ನಾಟಕದಲ್ಲಿ ಎರಡು ಬಾರಿ ವಾಮಮಾರ್ಗದಿಂದ ಆಡಳಿತಕ್ಕೆ ಬಂದ ಬಿಜೆಪಿ ಮತ್ತೆ ತನ್ನ ಹಳೆ ಚಾಳಿ ಮುಂದುವರಿಸಿದೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕ ಎಂದು ಖಂಡ್ರೆ ಹೇಳಿದ್ದಾರೆ. ರಾಜ್ಯಪಾಲರು ತಾನು ಅನುಸರಿಸಿರುವ ಪಕ್ಷಪಾತ ಧೋರಣೆಗೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು, ಇಲ್ಲವೇ ಅವರನ್ನು ರಾಷ್ಟ್ರಪತಿಗಳು ವಜಾ ಮಾಡಬೇಕು ಎಂದು ಖಂಡ್ರೆ ಒತ್ತಾಯಿಸಿದ್ದಾರೆ.
ಗಬ್ಬರ್
ಇಡೀ ಕಾಂಗ್ರೆಸ್ ಪಕ್ಷ, ಇಡೀ ಸಚಿವ ಸಂಪುಟದ ಎಲ್ಲ ಮೂವತ್ತ್ಮೂರು ಸದಸ್ಯರು ಮತ್ತು ನಮ್ಮ ಪಕ್ಷದ ವರಿಷ್ಠರು ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿದ್ದೀವಿ.
ಸರ್, ಈಗ ಈಗಾಗಲೇ ಅಂದ್ರೆ ವಿಜೇಂದ್ರ ತಕ್ಷಣವೇ ರಾಜೀನಾಮೆ ಕೊಡ್ಬೇಕು ಸಿ ಎಂ ಅವರು.
ರಾಜೀನಾಮೆ ನೀಡಬೇಕಂತ.
ನಿಜವಾಗಿ ಹೇಳಬೇಕು ಅಂದರೆ ಇವತ್ತೇನು ಪ್ರತಿಪಕ್ಷದಲ್ಲಿದ್ದಂಥವ್ರು ಅಶೋಕರು ಇರ್ಬೋದು, ಅಲ್ಲಿರುವಂಥ ಎಲ್ಲ ಮುಖಂಡರುಗಳು ಅವರೇ ಇಲ್ಲಿ ಎಲ್ಲ ರೀತಿಯ ಅಕ್ರಮಗಳಲ್ಲಿ, ಎಲ್ಲ ರೀತಿಯ ಇವತ್ತು ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಂಥವ್ರು ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಬಂದು ಅವರು ಮಾಡಿದ್ದಂಥ ಏನು ಒಂದು ಅಕ್ರಮಗಳಿದ್ದಾವೆ, ಭ್ರಷ್ಟಾಚಾರ ಇದೆ, ಅದೀಗ ಹೊರಗಡೆ ಬರ್ತದೆ, ಅವ್ರ ಮೇಲೆ ಕಾನೂನಿನ ಕುಣಿಕೆ ಪ್ರಾರಂಭ ಆಗ್ತದೆ. ಅದರಿಂದ ಅವ್ರು ಹೋಗಿ ಕೇಂದ್ರದವ್ರ ವರಿಷ್ಠರ ಮುಂದೆ ದುಂಬಾಲ್ ಬಿದ್ದು ಕೈ ಜೋಡಿಸಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಇವತ್ತು ಸುಳ್ಳು ಅಪವಾದ ಹೊರಡಿಸಿದ್ದಾರೆ. ಸುಳ್ಳು ದಾಖಲೆಗಳ ಸೃಷ್ಟಿ ಮಾಡಲಿಕ್ಕೆ ಅವರು ಮುಂಚೂಣಿಯಲ್ಲಿದ್ದಾರೆ. ಸುಳ್ಳು ಹೇಳಿದ್ರಲ್ಲೂ ನಿಸ್ಸೀಮರಾಗಿದ್ದಾರೆ. ಹೀಗಾಗಿ ಯಾರಾದರೂ ರಾಜೀನಾಮೆ ಕೊಡಬೇಕು, ರಾಜಕೀಯ ನಿವೃತ್ತಿ ಆಗಬೇಕು ಅಂತ ಹೇಳಿದ್ರೆ ಅದು ಪ್ರತಿಪಕ್ಷದ ಕರ್ನಾಟಕ ರಾಜ್ಯದ ಮುಖಂಡರುಗಳು.
ಸರ್, ಈ ಮುಂದಿನ ಯಾವ ರೀತಿ ಪ್ಲಾನ್ ಮಾಡ್ತೀರಿ ಏನು ನೋಡೋಣ.
ಹೇಳಿದ್ದೇನೆ, ನಾವು ಒಳ್ಳೆಯ ಆಡಳಿತ ಕೊಡ್ತೀವಿ, ಇದರಿಂದ ಧರ್ತಿ ಧರ್ತಿಗೆಡೋದಿಲ್ಲ, ಮತ್ತು ಕಾನೂನು ಹೋರಾಟ ಮಾಡ್ತೀವಿ. Thank you.